ಸ್ನೇಹಿತರೆ, ಇಂದು ನಾವು ಬಹುದಿನಗಳ ನಂತರ ಪುರಾಣ ಪ್ರಸಿದ್ಧವಾದಂಥ ಸ್ಥಳ ಕಣಿವೆ ಸಿದ್ದೇಶ್ವರ ದೇವಸ್ಥಾನ. ನನ್ನ ತಂದೆಯ ಜೊತೆಗೂಡಿ ದ್ವಿಚಕ್ರ ವಾಹನದಲ್ಲಿ ಹೋದಂಥ ಒಂದು ಸಿದ್ಧಿ ಪುರುಷರು ನಡೆದಾಡಿದಂತಹ, ತಪಸ್ಸು ಮಾಡಿದಂಥ ಸ್ಥಳ ಕಣಿವೆ ಸಿದ್ಧಗಿರಿ. ಈ ಕ್ಷೇತ್ರ ಇರುವುದು ಹಾವೇರಿ ಜಿಲ್ಲೆ ರಟ್ಟಿಹಳ್ಳಿ ತಾಲೂಕು. ಆ ತಾಲೂಕಿನಿಂದ 9 ಕಿಲೋಮೀಟರ್ ದೂರದಲ್ಲಿ ಇರುವಂಥ ಸ್ಥಳ ಕಣಿವೆ ಸಿದ್ಧಗಿರಿ. ಕುಂಭಮೇಳದಲ್ಲಿ ಕರ್ನಾಟಕದ ಪ್ರಸಿದ್ಧವಾದಂಥ ಸಾಧುಗಳು ಶ್ರೀ ಧನಂಜಯ ಸ್ವಾಮಿಗಳು ಹೇಳಿದಂಥ ಪುರಾಣ ಪ್ರಸಿದ್ಧವಾದಂಥ ಸ್ಥಳ ಕಣಿವೆ ಸಿದ್ಧಗಿರಿ. ಈ ಸ್ಥಳ ಸಿದ್ಧಾರೂಢರಿಗೆ ಆರೂಢ ಶಕ್ತಿ ದೊರಕಿದ ಸ್ಥಳ, ಸಾಧುಗಳು ಸಿದ್ಧಿಯನ್ನು ದೊರಕಿದ ಸ್ಥಳ ಕಣಿವೆ ಸಿದ್ಧಗಿರಿ. ಮಹಾಕುಂಭ ಮೇಳದಲ್ಲಿ ಧನಂಜಯ ನಾಗಾ ಸಾಧುಗಳು ಈ ಕ್ಷೇತ್ರದ ಬಗ್ಗೆ ಬಹಳಷ್ಟು ಶಕ್ತಿಯುತವಾದ ಸ್ಥಳ ಎಂದು ಹೇಳಿದ್ದು, ಕುತೂಹಲದಿಂದ ನಾನು ನನ್ನ ತಂದೆಯ ಜೊತೆಗೂಡಿ ಈ ಕ್ಷೇತ್ರಕ್ಕೆ ಹೋಗಿದ್ದು, ಬಹಳಷ್ಟು ಒಂದು ಪವಾಡ ಪುರುಷರು ನಡೆದಾಡಿದಂಥ ಸಿದ್ಧಿ ಪಡೆದಂಥ ಸ್ಥಳ ಕಣಿವೆ ಸಿದ್ಧಗಿರಿ. ಕಣಿವೆ ಸಿದ್ದೇಶ್ವರ ಇಲ್ಲಿಯ ಒಂದು ದೇವರು. ಈ ಸಿದ್ದೇಶ್ವರರ ಅಲಂಕಾರ ಹೂವಿನಿಂದ ಮಾಡಿದ್ದು, ಪ್ರತಿ ಸೋಮವಾರ ವಿಶೇಷ ಪೂಜೆ ಸಲ್ಲಿಸುತ್ತಾರೆ. ಪ್ರತಿ ಅಮಾವಾಸ್ಯೆಯ ದಿನ ಇಲ್ಲಿ ಬಂದಂಥ ಭಕ್ತರಿಗೆ ಉಚಿತವಾದಂಥ ಪ್ರಸಾದ ಹಾಗೂ ಪಕ್ಕದಲ್ಲೇ ದುರ್ಗಾ ಪರಮೇಶ್ವರಿ ದೇವಾಲಯ ಇದೆ. ಈ ಒಂದು ಸಿದ್ದೇಶ್ವರ ದೇವಸ್ಥಾನದ ಮುಂದೆ ಓಂ ಬೆಟ್ಟವಿದ್ದು, ಈ ಬೆಟ್ಟದಲ್ಲಿ ಒಂದು ಜ್ಯೋತಿಯನ್ನು ಬೆಳಗಿದರೆ ಅದರ ಬೆಳಕು ನೇರವಾಗಿ ಸಿದ್ದೇಶ್ವರರ ಈ ಒಂದು ಶಿವಲಿಂಗದ ಮೇಲೆ ಬೀಳುತ್ತದೆ.
ಇಲ್ಲಿ ಅನೇಕ ರೀತಿಯ ಒಂದು ಪವಿತ್ರವಾದ ಭೂಮಿ ಅಂತಂದು ಹೇಳಬಹುದು. ಹಾಗೂ ಅನೇಕ ಸಾಧುಗಳು ಸಿದ್ಧಿಯನ್ನು ಪಡೆದಂಥ ಸ್ಥಳ ಕಣಿವೆ ಸಿದ್ದಗಿರಿ. ಇಲ್ಲಿ ಒಂದು ಸಿದ್ದೇಶ್ವರರಿಗೆ ಹೂವಿನ ಅಲಂಕಾರ ಮಾಡುತ್ತಿದ್ದು, ಹೂವಿನ ಮುಖಾಂತರ ಭಕ್ತರ ಈಡೇರಿಕೆ ಹಾಗೂ ಬೇಡಿಕೆಗಳನ್ನು ನೆರವೇರಿಸಿರುವಂಥ ಸ್ಥಳ ಕಣಿವೆ ಸಿದ್ದಗಿರಿ. ಇಲ್ಲಿ ಅನೇಕ ರೀತಿಯಾದಂಥ ಗುಹೆಗಳಿದ್ದು, ಆ ಗುಹೆಗಳು ರೀತಿ ಹೋಗಿದರೆ ಒಂದು ಗುಹೆಯಿಂದ ಸಾವಿರಾರು ಗುಹೆಗಳಿಗೆ ದಾರಿಯನ್ನು ದೊರಕುತ್ತದೆ. ಹಾಗೆ ಒಂದು ಬೆಟ್ಟದ ಮೇಲೆ ಒಂದು ಅಂತರಗಂಗೆ ಅನ್ನುವಂಥ ಒಂದು ಜಲ ಇದ್ದು, ಇದು ಪುಣ್ಯ ಪುರುಷರಿಗೆ ಮಾತ್ರ ನೀರು ದೊರೆಯುತ್ತದೆ ಅಂತಂದು ಹೇಳ್ತಾರೆ. ಹಾಗೆ ಇಲ್ಲಿ ಇರುವಂಥ ದುರ್ಗಾ ಪರಮೇಶ್ವರಿ ಹೂವಿನ ಮುಖಾಂತರ, ಹೂವನ್ನು ನೀಡುವುದರ ಮುಖಾಂತರ ಭಕ್ತರ ಈಡೇರಿಕೆಯನ್ನು ಈಡೇರಿಸುತ್ತಾಳೆ. ಧನ್ಯವಾದಗಳು.